ಹಿರಿಯೂರು ತಾಲ್ಲೂಕಿನ ವಿ.ವಿ. ಪುರ ಗ್ರಾಮದಲ್ಲಿರುವ ಶ್ರೀ ಬಿ.ಎಲ್.ಗೌಡ ಶಾಲೆಯಲ್ಲಿ 1995ರಿಂದ 1997ರವರೆಗೆ ವ್ಯಾಸಂಗ ಮಾಡಿದ ಹಿರಿಯ ವಿದ್ಯಾರ್ಥಿಗಳಿಂದ ಗುರುಗಳಿಗೆ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ನಡೆಸಲಾಯಿತು.
ಶ್ರೀ ಬಿ.ಎಲ್. ಗೌಡ ಸ್ಮಾರಕ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗ, ವಿವಿಪುರ, ಹಿರಿಯೂರು.
ಅದಕ್ಕೆ ಗಿಡ ನೆಟ್ಟು ನೀರು ಹಾಕುವುದರ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಲಾಯಿತು. ಪ್ರೌಢ ಹಾಗೂ ಪದವಿ ವ್ಯಾಸಂಗ ಮುಗಿಸಿ ಪ್ರಮುಖ ಸರ್ಕಾರಿ ಹಾಗೂ ಖಾಸಗಿ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ, ಕೃಷಿ ಹಾಗೂ ಸಾಮಾಜಿಕ ಸೇವೆ ಸಲ್ಲಿಸುತ್ತಾ ದಾಂಪತ್ಯ ಜೀವನ ನಡೆಸುತ್ತಿರುವ ನಾವೆಲ್ಲರೂ 27 ವರ್ಷಗಳ ನಂತರ ಕೂಡಿ ಗುರುಪೂರ್ಣಿಮೆ ಪ್ರಯುಕ್ತ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮ ಆಚರಿಸುತ್ತಿರುವುದು ಜೀವನದಲ್ಲಿ ಮರೆಯಲಾಗದ ದಿನವಾಯಿತು.
1995ರಿಂದ 1997ನೇ ಸಾಲಿನಲ್ಲಿ ವ್ಯಾಸಂಗ ಮಾಡಿದ ಹಿರಿಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ವೆಂಕಟಾಚಲಪತಿ, ಸಂಸ್ಥಾಪಕರು, ಬಿಎಲ್ ಗೌಡ ಸ್ಮಾರಕ ಪ್ರೌಢಶಾಲೆ, ವಿವಿಪುರ ಇವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಈ ದಿನದ ನೆನಪಿಗ ಕಾಣಿಕೆಗಾಗಿ ಶಾಲೆಗೆ 60,000 ರು ಮೌಲ್ಯದ ಪ್ರಾಜೆಕ್ಟ್ ಅನ್ನ ಶಾಲೆಗೆ ನೀಡಲಾಯಿತು. ಕಾರ್ಯಕ್ರಮವನ್ನು ಪ್ರಾರ್ಥನೆ ಮುಖಾಂತರ ಪ್ರಾರಂಭಿಸಲಾಯಿತು. ಬಿಆರ್ ರಾಧಾ ನಿರೂಪಣೆ ಮಾಡುವ ಮೂಲಕ ಸಿದ್ದಗಂಗಮ್ಮನವರು ಕಾರ್ಯಕ್ರಮಕ್ಕೆ ಆಗಮಿಸುವ ಎಲ್ಲರನ್ನ ಸ್ವಾಗತಿಸುವ ಮುಖಾಂತರ ಎಸ್ಬಿ ಬಾಬು ಅವರು ಪ್ರಾಸ್ತಾವಿಕ ನುಡಿ ತಿಳಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು.
ಹಾಗೂ ನರಸಿಂಗರಾವ್, ಸಂಸ್ಥಾಪಕರು, ಬಿಎಲ್ ಗೌಡ ಸ್ಮಾರಕ ಪ್ರೌಢಶಾಲೆ, ವಿವಿಪುರ ಇವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ನಿವೃತ್ತ ಮುಖ್ಯೋಪಾಧ್ಯಾಯರ ಅನಂತರೆಡ್ಡಿ ಶಾಲೆ ನಡೆದು ಬಂದ ದಾರಿಯನ್ನ ವಿವರಿಸಿದರು ಹಾಗೂ ಹಿರಿಯ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ಗೀತಾ ರಂಗನಾಥ್, ಕಾರ್ಯದರ್ಶಿ ಇವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಸನ್ಮಾನಿತಗೊಂಡ ಶಿಕ್ಷಕರೆಲ್ಲರಿಗೂ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸುವ ಮುಖಾಂತರ ಎಲ್ಲರನ್ನೂ ಆಶೀರ್ವದಿಸಿದರು. ಹಾಲಿ ಶಿಕ್ಷಕರಾದ ಗುರುಮೂರ್ತಿ ಸರ್ ಅವರು ಮಾತನಾಡುವ ಮೂಲಕ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಮೆರುಗು ನೀಡಿದರು. ಮಂಜುಳಾ ಅವರು ವಂದನಾರ್ಪಣೆ ಮಾಡುವ
ಎರಡಕ್ಕೆ
ಆರ್ ನಂದಕುಮಾರ್ ಸನ್ ಆಫ್ ಕೆ ರಾಮರಾಮ್ ಇವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಮುಖಾಂತರ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಹಿರಿಯ ವಿದ್ಯಾರ್ಥಿಗಳಿಗೂ, ಹಾಲಿ ವಿದ್ಯಾರ್ಥಿಗಳಿಗೂ, ಎಲ್ಲ ಶಿಕ್ಷಕ ವೃಂದದವರಿಗೂ, ಗ್ರಾಮಸ್ಥರಿಗೂ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು ಎಂದು ಹಿರಿಯ ವಿದ್ಯಾರ್ಥಿ ಮಂಜುನಾಥ್
ಓ, ಸ್ಟೆಪ್ ಮಾಡ್ಕೊಂಡವ್ರೆ.
ಹೇಳಿದ್ದಾರೆ.
ನಾವು ವ್ಯಾಸಂಗ ಮಾಡಿದ ಸಮಯದಲ್ಲಿದ್ದ ಮುಖ್ಯ ಶಿಕ್ಷಕರಾಗಿದ್ದ ಅನಂತ ರೆಡ್ಡಿ ಸರ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಗಣಿತ ಶಿಕ್ಷಕರಾಗಿದ್ದ BS Chandras Reddy sir ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.